ರಾಜ್ಯ ಸರ್ಕಾರ ಜನರಿಗೆ ಹಲವು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿದೆ. ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಗ್ಯಾರಂಟಿ ಯೋಜನೆಗಳ ವಿಷಯ ಒಂದು ಕಡೆ ಆದ್ರೆ, ಕಾರ್ಮಿಕ ಸಚಿವ santosh lad ಅವರು ತಂದಿರೋ ಕಾರ್ಮಿಕ ಕಲ್ಯಾಣ ಯೋಜನೆಗಳು ಮತ್ತೊಂದು ರೀತಿ. ಈ ಯೋಜನೆಗಳನ್ನ ಜನರಿಗೆ ತಲುಪಿಸೋದಕ್ಕೆ ಗ್ಯಾರಂಟಿ ನ್ಯೂಸ್ ಒಂದು ಅಭಿಯಾನವನ್ನೇ ಕೈಗೊಂಡಿದೆ. ಇಷ್ಟಕ್ಕೂ ಆ ಯೋಜನೆಗಳೇನು, ಏನೇನೆಲ್ಲ ಯೋಜನೆಗಳಿವೆ ನೋಡೋಣ ಬನ್ನಿ.
ನಮ್ಮ ಇಲ್ಲಿ ಕೆಲಸ 35-40 ಇಯರ್ಸ್ ಆಗಿದೆ. ನಾವು ಕೆಲಸ ಮಾಡಿದ.
ಹ್ಞೂ
ಫಸ್ಟ್ ನಮ್ಮ ಫಾದರ್ ಐತೆ.
ಹ್ಞೂ
ನಮ್ಮ ಫಸ್ಟ್ ಅಂಗಡಿ ಇಲ್ಲಿ ಕೆಂಪತ್ ನಮ್ಮ ಫಸ್ಟ್ ಅಂಗಡಿ ಐತೆ, ಸಗೀರ್ ಸೈಕಲ್ ಶಾಪ್.
ಹ್ಞೂ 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 ಹೆಂಗದ್ರಿ ವ್ಯವಹಾರ ಎಲ್ಲ?
ಬಸ್. ವ್ಯವಹಾರ ಸೈಕಲ್ ಭಾಳ ಕಮ್ಮಿ ಐತೆ, ಜಾಸ್ತಿ ಟೂ ವೀಲರ್ ಆಗಿದೆ.
ಹ್ಞೂ ಹ್ಞೂ
ಸೈಕಲ್ ಭಾಳ ಕಮ್ಮಿ ಆಗಿದೆ.
ಹ್ಞೂ ಹೆಂಗೆ ನಡೆಸ್ತೀರಿ ಜೀವನ?
ದಂಧ ಕೆಲಸ ಸ್ವಲ್ಪ ಕಮ್ಮಿ ಆಯ್ತು.
ಹ್ಞೂ
ನಾವು ಎಲ್ಲ ಸೈಕಲ್ ಮತ್ತು ಟೂ ವೀಲರ್ ಪಂಚರ್ ಮಾಡೋ ಕೆಲಸ ಮಾಡೋದಿದ್ದು.
ಹ್ಞೂ ಹೆಂಗೆ ನಡೆಸ್ತೀರಿ ಎಲ್ಲ ವ್ಯವಹಾರ ಜೀವನ ನಡೀತು ಚೆನ್ನಾಗಿದೆ?
ವ್ಯವಹಾರ ಚಲೋ ಇಲ್ಲ ಆಯ್ತು.
ಹ್ಞೂ
500-600 ರೂಪಾಯಿ ಡೈಲಿ ಇನ್ಕಮ್ ಆಗಿದೆ ಅಷ್ಟು.
ಹ್ಞೂ ಈಗ ಇಂಥದ್ದು ಕಷ್ಟ ಆಗತ್ತೆ ಅನ್ನೋ ಕಾರಣಕ್ಕೆ ಕಾರ್ಮಿಕ ಇಲಾಖೆ ಒಂದು ಯೋಜನೆ ಮಾಡಿತ್ತು, ಅಂಬೇಡ್ಕರ್ ಸಹಾಯ ಹಸ್ತ ಅಂತ.
ಹ್ಞೂ ಹಾಂ.
ಅದ್ರದ್ದು ಏನಾದರೂ ಕಾರ್ಡ್ ಮಾಡಿಸಿದ್ರಾ? ಹೆಂಗೆ ಕಾರ್ಡ್ ಇದೆಯಾ ನಿಮ್ಮದು? ಲೇಬರ್ ಕಾರ್ಡ್ ಇದೆಯಾ? ಇದೆಯಾ ಇದೆಯಾ ಇಲ್ಲ ಹೇಳಿ. ಇದ್ರೆ ಇದೆ ಅಂತ ಹೇಳಿ.
ಮೇರೆ ಸಮಯ
ಲೇಬರ್ ಕಾರ್ಡ್ ಮಾಡಿಸೋದ್ರಿಂದ ನಿಮಗೆ
ಇಲ್ಲ, ಲೇಬರ್ ಕಾರ್ಡ್ ಇಲ್ಲ ನಮ್ಮ ಕಡೆ.
ಲೇಬರ್ ಕಾರ್ಡ್ ಇಲ್ಲ ಅಂದರೆ ಮಾಡಿ 115523 ಅಂತ ಒಂದು ನಂಬರ್ ಇದೆ ಅಲ್ಲಿ ಕಾರ್ಮಿಕ ಇಲಾಖೆದು.
ಹಾಂ,
ಆ ಇಲಾಖೆಗೆ ಒಂದು ಆ ನಂಬರಿಗೆ ಫೋನ್ ಮಾಡಿದರೆ ಅವ್ರು ನಿಮಗೆ ಕಾರ್ಡ್ ಮಾಡಿಸ್ಕೊಡ್ತಾರೆ.
ಓಕೆ.
ಈಗ ಅದನ್ನು santosh lad ಅವ್ರು ಮಾಡ್ತಿದ್ದಾರೆ. ಸೊ ಅವ್ರು ಮಾಡೋದ್ರಿಂದ ಇಲಾಖೆ ನಿಮ್ಮಂಥ ಬಡವರಿಗೆ ಅನುಕೂಲ ಆಗಲಿ ಅಂತಲೇ ಮಾಡಿದ್ದಾರೆ.
ಹ್ಞೂ ಓಕೆ.
ಸರ್ಕಾರದ ಯೋಜನೆಗಳನ್ನ ಬಳಕೆ ಮಾಡ್ಕೋಬೇಕಲ್ವಾ?
ಹ್ಞೂ ಓಕೆ.
ಹೌದು. ಅದು ನಂಬರ್ ನಾನು ನಿಮ್ಗೆ ಕೊಡ್ತೀನಿ ಆಮೇಲೆ ಬೇಕಿದ್ರೆ, ಅದನ್ನು ನೀವು ತಗೊಳ್ಳಿ.
Okay sir.
ಈ ಸ್ಕೀಮ್ ಬಗ್ಗೆ ಗೊತ್ತಿತ್ತಾ ನಿಮಗೆ, ಅಂಬೇಡ್ಕರ್ ಸಹಾಯ ಹಸ್ತ ಯೋಜನೆ?
ಮೊದಲಿನಿಂದ ಏನು ಗೊತ್ತಿರಲಿಲ್ಲ ಸರ, ಈಗ ಗೊತ್ತಾಯಿತು. ಇದನ್ನು ಚಲೋ ಸ್ಕೀಮ್ ಇದೆ. santosh lad ಸರ್ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಬಡವರಿಗೆ ಭಾಳ ಹೆಲ್ಪ್ ಆಗುತ್ತೆ. ಹೋಟೆಲ್ ಕಾರ್ಮಿಕರಿಗೆ ಭಾಳ ಚೆನ್ನಾಗಿದೆ. ಹೋಟೆಲ್ನಲ್ಲಿರಲಿ, ಹಾಸ್ಪಿಟಲಲ್ಲಿ ಎಲ್ಲೇ ಇರಲಿ, ಬಸ್ಗೆ ಇದ್ರ ಸಂಬಂಧಾಗಿ ಅನುಕೂಲ ಭಾಳ ಇದೆ. ಈ ಸ್ಕೀಮ್ ಮಾಡ್ಕೊಂಡು ಭಾಳ ಚೆನ್ನಾಗಾಗುತ್ತೆ. ಭಾಳ ಸ್ಕೀಮ್ ಇದೆ, ಎಲ್ಲರೂ ಮಾಡ್ಕೋಬೇಕಂತ ಕೇಳ್ಕೊತಾ ಇದ್ದೀವಿ.
ನಿಮಗೂ ಗೊತ್ತಿರಲಿಲ್ಲ, ಈಗ ಸ್ಮಾರ್ಟ್ ಕಾರ್ಡ್ ಮಾಡಿಸ್ಕೊತೀರಿ.
ನಮಗೆ ಸ್ಮಾರ್ಟ್ ಕಾರ್ಡ್ ಅಂದ್ರ ಬಗ್ಗೆ ನಮಗೆ ಗೊತ್ತಿರೋಕ್ಕಿಲ್ಲ. ಸಹಾಯವಾಣಿ ನಂಬರ್ ಇದೆ, ಆ ನಂಬರಿಗೆ ಕಾಲ್ ಮಾಡಿ ನಿಮ್ಮ ಒಂದು ಸ್ಮಾರ್ಟ್ ಕಾರ್ಡ್ ಮಾಡಿಸ್ಕೊಳ್ಳಿ. ಅದರಿಂದ ಭಾಳ ಬೆನಿಫಿಟ್ ಇದೆ, ಭಾಳ ಚೆನ್ನಾಗಿದೆ. ಎಲ್ಲ ಕಾರ್ಮಿಕರಿಗೂ, ಹೋಟೆಲ್ ಕಾರ್ಮಿಕರಿಗೂ ಭಾಳ ಚೆನ್ನಾಗಿದೆ.
ಈಗ ಇನ್ಶೂರೆನ್ಸ್ 1 ಲಕ್ಷದವರೆಗೂ ಮಾಡ್ತಾರೆ, ಏನು ಅನ್ಸುತ್ತೆ?
ಭಾಳ ಚೆನ್ನಾಗಿದೆ. ಇನ್ಶೂರೆನ್ಸ್ ಸ್ಕೀಮನ್ನು ಇದೆ, 1 ಲಕ್ಷದವರೆಗೆ ಇನ್ಕಮ್ಮನ್ನು ಸಿಗುತ್ತೆ. ಭಾಳ ಚೆನ್ನಾಗಿದೆ ಸ್ಕೀಮ. ಎಲ್ಲ ಕಾರ್ಮಿಕರಿಗೂ ಕೇಳ್ಕೊಳ್ತೇನೆಂದರೆ ಇದನ್ನು ಮಾಡಿಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ಈಗ ಅಂತ್ಯಕ್ರಿಯೆ ಮಾಡೋದಕ್ಕೆ ಒಬ್ಬೊಬ್ರ ಹತ್ರ ದುಡ್ಡು ಇರಂಗಿಲ್ಲ, ಅಂಥದಕ್ಕೂ 10,000 ಕೊಡ್ತಿದ್ದಾರೆ ಇಲಾಖೆಯಿಂದ, ಕಾರ್ಮಿಕ ಇಲಾಖೆ.
ಹಾಂ, ಇಲಾಖೆ ವತಿಯಿಂದ ಗೌರ್ಮೆಂಟ್ದಿಂದ ಅದಕ್ಕೂ 10,000 ರೂಪಾಯಿ ಸಿಗುತ್ತೆ ಸಹಾಯಧನ ಅಂತೇಳಿ ಕೊಡ್ತಾ ಇದ್ದಾರೆ. ಏನಾದರೂ ಆರಾಮ ಇಲ್ದ್ರೂ ಹಾಸ್ಪಿಟಲ್ ಖರ್ಚು 1 ಲಕ್ಷದವರೆಗೆ ಸಿಗ್ತದೆ. ಸ್ಮಾರ್ಟ್ ಕಾರ್ಡ್ ಎಲ್ಲರೂ ಮಾಡಿಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ನೀವು ಯಾವಾಗ ಮಾಡ್ಕೋತೀರಿ?
ನಾವು ನಾಳೆನೇ ಈ ಸ್ಕೀಮು ನಾಳೆನೇ ಇದ್ರ ಪ್ರಯೋಜನ ನಾ ತೊಗೋತೇನೆ. ಈ ಸಹಾಯವಾಣಿಗೆ ನಂಬರ್ ಕಾಲ್ ಮಾಡಿ ನಾಳೆಗೆ ಇದನ್ನು ಕಾರ್ಡ್ ಮಾಡಿಸ್ಕೋತೇನೆ.
santosh lad ಅವ್ರ ಕೆಲಸ ಏನು ಅನ್ಸುತ್ತೆ ನಿಮ್ಗೆ? ಖುಷಿ?
ಭಾಳ ಚೆನ್ನಾಗಿದೆ ಸರ್. ಅವರು ಭಾಳ ಸಹಾಯ ಇದ್ದಾರೆ. santosh lad ಸರ್ಗೆ ತುಂಬ ಧನ್ಯವಾದಗಳು. ಇದು ಕಾರ್ಡನ್ನು ನಾವು ಮಾಡಿಸ್ಕೊತೇವೆ.
ಮೇಡಮ್, ಈ ಯೋಜನೆ ಬಗ್ಗೆ ಗೊತ್ತಿತ್ತ? ಅಂಬೇಡ್ಕರ್ ಸಹಾಯ ಹಸ್ತ ಯೋಜನೆ ಈಗ ಹೊಸದಾಗಿ ಮಾಡ್ತಿದ್ದಾರೆ santosh lad ಅವರು.
santosh lad ಸರ್ ಅವರು ಒಂದು ಇಂಥ ನಾಯಕರು, ಅವರು ಈ ಕೈಗೆ ಹೆಲ್ಪ್ ಮಾಡಿದ್ದು ಈ ಕೈಗೆ ಅವ್ರು ತೋರಿಸ್ಕೊಡುವಂಗ ಅಂತ ನಾಯಕರು ಅವರು. ಅವ್ರು ಪ್ರತಿಯೊಂದು ಏನು ಕಾರ್ಯಕ್ರಮಗಳು ಮಾಡಿದ್ದಾರೆ, ಬಡವ್ರಿಗೋಸ್ಕರ ಮಾಡಿದ್ದಾರೆ, ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಇದೇನು ಇವರು ಕಾರ್ಮಿಕರ ಸಂಬಂಧ ಒಂದು ಯೋಜನೆ ತಂದಿದ್ದಾರೆ, ಅದಕ್ಕೆ ನಮಗೆ ತುಂಬ ಖುಷಿ ಇದೆ. ನಮ್ಮ ಸರ್ಕಾರ 5 ಗ್ಯಾರಂಟಿ ಕೊಟ್ಟಿದೆ, ಮತ್ತೊಂದು ಇವರು ಒಂದು ಯೋಜನೆ ತಂದಿದ್ದಾರೆ ಏನು ಕಾರ್ಮಿಕರಿಗೋಸ್ಕರ. ನಾನು ಅನ್ಸೋ ಪ್ರಕಾರ ಇಂಥ ಯೋಜನೆಗಳಿಂದ ನಾವು ಬಡವ್ರ ಮಟ್ಟ ತಲುಪ್ತಾ ಇದ್ದೀವಿ. ಮುಂದಿಂದ ಬರೋ ದಿನದಲ್ಲಿ ನಾವು ಬಡವ್ರದ್ದು ಏನು ಕಷ್ಟ ಇದ್ದರೆ ಅದಕ್ಕೆ ನಾವು ಬಗೆಹರಿಸ್ತೀವಿ. ಮತ್ತು ಬಡವರಿಗೆ ನ್ಯಾಯ ಕೊಡಿಸ್ಲಿಕ್ಕೆ, ಬಡವರಿಗೆ ಅಭಿವೃದ್ಧಿ ಒಳಗೆ ನಾವು ಮುಟ್ತೀವಿ ಅಂತ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಏನು santosh lad ಸರ್ ಇದ್ದಾರೆ, ಅವ್ರು ಹಲವಾರು ಕೆಲಸಗಳು ಮಾಡಿದ್ದಾರೆ. ಆ ನಾಯಕರ ಬಗ್ಗೆ ನಾವು ಹೇಳುವಷ್ಟು ಎಷ್ಟು ಹೇಳಿದ್ರೂ ಕಮ್ಮಿನೇ. ಇವತ್ತು ನಮಗೆ ತುಂಬ ಖುಷಿ ಆಗ್ತಾ ಇದೆ ಮತ್ತು ಈ ಯೋಜನೆ ಯಶಸ್ವಿ ಆಗ್ತಿದೆ, ಯಶಸ್ವಿ ಆಗಲಿ ಅಂತ ಹಾಕೊಳ್ಳಿ. ನಾನು ಒಂದು ಮಹಿಳೆಯಾಗಿ ಒಂದು ಬಡವರ ಏನು ಬಡವ್ರ ಸಂಬಂಧ ನಾವು ಹೋರಾಟ ಮಾಡ್ತೇನೆ, ಅವ್ರಿಗೋಸ್ಕರ ಒಳ್ಳೇದಾಗಲಿ ಅಂತ ನಾ ಹೇಳ್ತಾ ಬಯಸ್ಲಿಕ್ಕೆ ಬಯಸ್ತೀನಿ.